ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ರವರಿಂದ ವಿತರಣೆಯಾದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಗಣಿತ ವಿಷಯದ ಎರಡು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಒಂದೊಂದಾಗಿ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಮೂರು ಪ್ಲಸ್ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೊದಲಿಗೆ ನಾವು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಬೇಕಾದರೆ ನಾವೇನು ತಗೋಬೇಕು, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೋಬೇಕು. ಹಾಗಾಗಿ ನಾನೇನು ತಗೋತಾ ಇದ್ದೀನಿ, ಮೂರು ಪ್ಲಸ್ ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೊಂಡೆ. ಸೊ ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನು, ಪಿ ಬೈ ಕ್ಯೂ ರೂಪದಲ್ಲಿ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗುವ ಸಂಖ್ಯೆ. ಪಿ ಬೈ ಕ್ಯೂ ಬರೆದ್ಬಿಟ್ಟು ಪಿ ಕ್ಯೂ ಸೇರಿದೆ ಝೆಡ್, ಕ್ಯೂ ಸಮವಲ್ಲ ಸೊನ್ನೆ. ನಂತರ ನಾ ಏನ್ ಮಾಡ್ತೀನಿ, ವರ್ಗಮೂಲ ಐದನ್ನ ಅಷ್ಟೇ ಹಾಗೆ ಇಟ್ಕೊಂಡು ಮೂರನ್ನ ಆ ಕಡೆ ತಗೋತೀನಿ. ಈಗ ಇಲ್ಲಿ ಇದು ವರ್ಗಮೂಲ ಐದು ಅಭಾಗಲಬ್ಧ ಸಂಖ್ಯೆ ಆಗ್ತದೆ, ಪಿ ಭಾಗಿಸು ಕ್ಯೂ ಮೈನಸ್ ಮೂರು ಇದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಹಾಗಾಗಿ ನಾವು ಏನ್ ಬರಿತಾ ಇದೀವಿ, ಪಿ ಭಾಗಿಸು ಕ್ಯೂ ಮೈನಸ್ ಮೂರು ಇದು ಭಾಗಲಬ್ಧ ಸಂಖ್ಯೆ ಆಗಿದೆ, ವರ್ಗಮೂಲ ಐದು ಇದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ನಮ್ಮ ಊಹೆ ತಪ್ಪು. ನಾವೇನು ಊಹೆ ಮಾಡಿದ್ವಿ ಮೊದಲು, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತ ಏನು ಊಹೆ ಮಾಡಿದ್ವಿ ಅದು ತಪ್ಪಾ ತಪ್ಪು ಹೋಗ್ತಾ ಇದೆ. ಯಾಕಂದ್ರೆ ಇವೆರಡು ಸಮವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಅಭಾಗಲಬ್ಧ, ಇದು ಭಾಗಲಬ್ಧ ಸಂಖ್ಯೆ, ಇವೆರಡು ಸಮ ಆಗ್ತಾ ಇಲ್ಲ. ಹಾಗಾಗಿ ನಮ್ಮ ಊಹೆ ತಪ್ಪು ಬರ್ತಾ ಇದೆ. ಏನ್ ಊಹೆ ಮಾಡಿದ್ವಿ ನಾವು, ಮೂರು ಪ್ಲಸ್ ವರ್ಗಮೂಲ ಐದು ಇದು ಭಾಗಲಬ್ಧ ಸಂಖ್ಯೆ ಅಲ್ಲ, ಮೂರು ಪ್ಲಸ್ ವರ್ಗಮೂಲ ಐದು ಇದು ಅಭಾಗಲಬ್ಧ ಸಂಖ್ಯೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸಂಯುಕ್ತ ಸಂಖ್ಯೆ ಎಂದರೇನು? ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಇದೆ. ಇಲ್ಲಿ ಇದಕ್ಕೆ ಅಥವಾ ಪ್ರಶ್ನೆ ಒಂದಿದೆ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಏಳು ಮತ್ತು ಮೂರನ್ನು ಮಾತ್ರ ಅವಿಭಾಜ್ಯ ಅಪವರ್ತನಗಳಾಗಿ ಹೊಂದಿರುವ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಮೊದಲಿಗೆ ನಾವು ಸಂಯುಕ್ತ ಸಂಖ್ಯೆ ಎಂದರೇನು ಅಂತ ನೋಡೋಣ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾದ ಸಂಖ್ಯೆಯನ್ನ ಸಂಯುಕ್ತ ಸಂಖ್ಯೆ ಎನ್ನುವರು. ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳನ್ನ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಗುಣಲಬ್ಧವಾಗಿ ಗುಣಿಸಿದಾಗ ಬರುವ ಸಂಖ್ಯೆ. ಉದಾಹರಣೆಗೆ ಇಲ್ಲಿ ನೋಡಿ, ಇಪ್ಪತ್ನಾಲ್ಕು, ಎರಡು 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 ಮೂರು, ನೋಡಿ ಎರಡಕ್ಕಿಂತ ಹೆಚ್ಚಿದೆ. ಹಾಗಾಗಿ ಮೊದಲ ಸಂಯುಕ್ತ ಸಂಖ್ಯೆ ನಾಲ್ಕು, ಎರಡೆರಡ್ಲೆ ನಾಲ್ಕು ಬರುತ್ತಲ್ವ, ಇದು ಮೊದಲ ಸಂಯುಕ್ತ ಸಂಖ್ಯೆಯಾಗಿದೆ. ಆದ್ರೆ ಇಲ್ಲಿ ಕೊಟ್ಟಿರೋ ಪ್ರಶ್ನೆಯ ಪ್ರಕಾರ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಕೇಳಿದರೆ ಇಪ್ಪತ್ನಾಲ್ಕು ಸಂಯುಕ್ತ ಸಂಖ್ಯೆಯಾಗಿದೆ. ಯಾಕಂದ್ರೆ ಎರಡು ಮತ್ತು ಮೂರು ಇವು ಅವಿಭಾಜ್ಯ ಸಂಖ್ಯೆಗಳು. ಈ ಅವಿಭಾಜ್ಯ ಸಂಖ್ಯೆಗಳನ್ನ ಗುಣಾಕಾರವಾಗಿ ವ್ಯಕ್ತಪಡಿಸಿ ಆ, ಬರೆಯಲಾಗ್ತದೆ ಇಪ್ಪತ್ನಾಲ್ಕನ್ನ. ಹಾಗಾಗಿ ಇದು ಸಂಯುಕ್ತ ಸಂಖ್ಯೆ. ಆದ್ರೆ ಇಪ್ಪತ್ಮೂರು ಇದೊಂದು ಅವಿಭಾಜ್ಯ ಸಂಖ್ಯೆಯಾಗಿದೆ. ಯಾಕಂದ್ರೆ ಒಂದು ಮತ್ತು ಇಪ್ಪತ್ಮೂರು ಎರಡರಿಂದ ಮಾತ್ರ ಭಾಗಿಸಲ್ಪಡುವ ಸಂಖ್ಯೆಯಾಗಿದೆ. ಹಾಗಾಗಿ ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ. ಇಪ್ಪತ್ನಾಲ್ಕು ಸಂಯುಕ್ತ ಸಂಖ್ಯೆಯಾಗಿದೆ. ಸೊ ಇದಕ್ಕೆ ಅಥವಾ ಪ್ರಶ್ನೆಯಾಗಿ ಕೇಳ್ತಾ ಇದ್ದಾರೆ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. ಅಂಕಗಣಿತದ ಮೂಲ ಪ್ರಮೇಯ ಏನು ಹೇಳ್ತದೆ? ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಸಹ ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಂತ ಹೇಳ್ತದೆ. ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನೀವು ಎಷ್ಟು ಬರೆದ್ರೂ ಸರಿನೇ, ಇದು ಅಂಕಗಣಿತದ ಮೂಲ ಪ್ರಮೇಯನೇ ಇದು. ಏನಿದು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಸಹ ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಅವ್ರು ಏನ್ ಪ್ರಶ್ನೆ ಕೇಳಿದ್ದಾರೆ ಮತ್ತೆ, ಏಳು ಮತ್ತು ಮೂರು, ಏಳು ಒಂದು ಅವಿಭಾಜ್ಯ ಸಂಖ್ಯೆ, ಮೂರು ಅವಿಭಾಜ್ಯ ಸಂಖ್ಯೆ, ಇವು ಮೂರು ಎರಡನ್ನು ಮಾತ್ರ ಹೊಂದಿರುವ ಅವಿಭ ಸಂಯುಕ್ತ ಸಂಖ್ಯೆ ಯಾವುದು ಅಂದ್ರೆ ಏಳು ಮತ್ತು ಮೂರನ್ನ ಗುಣಿಸ್ಬಿಟ್ರೆ ಆಯ್ತು. ಏಳು ಮೂರ್ಲೆ ಇಪ್ಪತ್ತೊಂದು. ಹಾಗಾಗಿ ಏಳು ಮತ್ತು ಮೂರನ್ನು ಹೊಂದಿರುವ ಸಂಯುಕ್ತ ಸಂಖ್ಯೆ ಯಾವುದು? ಇಪ್ಪತ್ತ ಒಂದು. ಮುಂದಿನ ಪ್ರಶ್ನೆ, ಐದು ಒಂಬತ್ತು ಕೊಮ ಹದಿಮೂರು ಡ್ಯಾಶ್ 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 ಈ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೇ ಪದವನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಬೇಕಾಗಿರೋದು ಇಪ್ಪತ್ತೊಂದನೇ ಪದ. ಇಲ್ಲಿ ಶ್ರೇಣಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಮೊದಲಿಗೆ ಶ್ರೇಣಿಯಲ್ಲಿ ಒಂದನೇ ಪದ, ಎರಡನೇ ಪದ, ಮೂರನೇ ಪದ ಕೊಟ್ಟಿದ್ದಾರೆ. ಹಾಗಾಗಿ ಇಪ್ಪತ್ತೊಂದನೇ ಪದ ನಾವೀಗ ಕಂಡುಹಿಡಿಯಬೇಕಾಗಿದೆ. ಹಾಗಾಗಿ ನನಗೆ ಎರಡನೇ ಪದವನ್ನು ಕಂಡುಹಿಡಿಯುವ ಸೂತ್ರದಲ್ಲಿ ಏನೇನು ಬೇಕಾಗ್ತದೆ ಮೊದಲು ಬರ್ಕೋಬೇಕು. ಒಂದನೇ ಪದ ಬೇಕು, ಎ ಬರಬರ್ ಐದು. ಸಾಮಾನ್ಯ ವ್ಯತ್ಯಾಸ ಬೇಕು, ಒಂಬತ್ತರಲ್ಲಿ ಐದು ಕಳೆದ್ರೆ ಎಷ್ಟು ಬರುತ್ತೆ? ನಾಲ್ಕು ಬರುತ್ತೆ. ಸಾಮಾನ್ಯ ವ್ಯತ್ಯಾಸ ಸಿಕ್ತು. ಹಾಗೆ ಎನ್ ಎಷ್ಟು? ಎನ್ ಅಂದ್ರೆ ಇಪ್ಪತ್ತೊಂದು ಕೊಟ್ಟಿದ್ದಾರೆ. ಹಾ, ಇಪ್ಪತ್ತೊಂದನೇ ಪದ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಪ್ಪತ್ತೊಂದು ಎನ್. ಹಾಗಾಗಿ ಎ ಇಪ್ಪತ್ತೊಂದು ಬರಬರ್ ಬೆಲೆಗಳನ್ನ ಹಾಕೋತಾ ಇದ್ದೀನಿ ನೋಡಿ. ಎ ಬೆಲೆಯನ್ನ ಐದು ಹಾಕೊಂಡೆ. ಹಾಗೆ ಎನ್ ಇಪ್ಪತ್ತೊಂದು ಇರೋದ್ರಿಂದ ಇಪ್ಪತ್ತೊಂದು ಮೈನಸ್ ಒಂದು, ಡಿ ಡಿ ನಾಲ್ಕು. ಈಗ ಏನಾಯ್ತು? ಐದು ಪ್ಲಸ್ ಇಪ್ಪತ್ತೊಂದಲ್ಲಿ ಒಂದು ಹೋಯ್ತು, ಇಪ್ಪತ್ತು ಗುಣಿಲೆ ನಾಲ್ಕು, ಇಪ್ಪತ್ನಾಲ್ಕಲೆ ಎಂಬತ್ತು, ಎಂಬತ್ತು ಐದು ಎಂಬತ್ತೈದು. ಹಾಗಾಗಿ ಇಪ್ಪತ್ತೊಂದನೇ ಪದ ಎಷ್ಟು? ಎಂಬತ್ತ ಐದು. ಇಪ್ಪತ್ತನೇ ಪ್ರಶ್ನೆ, ವರ್ಜಿಸುವ ವಿಧಾನದಿಂದ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ಅಂತ ನೇರವಾಗಿ ಪ್ರಶ್ನೆ ಕೇಳಿದ್ದಾರೆ. ಸೊ ನಾವೀಗ ಏನ್ ಮಾಡೋಣ, ಅದೇನ್ ಕೊಟ್ಟಿದಾರಲ್ಲ ಸಮೀಕರಣಗಳನ್ನ ಬರ್ಕೊಳ್ಳೋಣ. ಎಕ್ಸ್ ಪ್ಲಸ್ ವೈ ಬರಬರ್ ನಾಲ್ಕು, ಎರಡು ಎಕ್ಸ್ ಪ್ಲಸ್ ವೈ ಬರಬರ್ ಆರು. ಇಲ್ಲಿ ವರ್ಜಿಸ್ಲಿಕ್ಕೆ ಆಗತ್ತಾ ನೋಡ್ಬೇಕು, ಕ್ಯಾನ್ಸಲ್ ಮಾಡ್ಲಿಕ್ಕೆ. ಇಲ್ಲಿ ಪ್ಲಸ್ ಪ್ಲಸ್ ಇರೋದ್ರಿಂದ ಹಾ ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನಾ ಏನ್ ಮಾಡ್ಕೊಂಡೆ, ಚಿಹ್ನೆಗಳನ್ನ ಬದಲು ಮಾಡ್ಕೊಳ್ತಾ ಇದ್ದೀನಿ. ಮೈನಸ್ ಹಾಕೊಂಡೆ, ಪ್ಲಸ್ ಇತ್ತು ಮೈನಸ್ ಹಾಕೊಂಡೆ, ಪ್ಲಸ್ ಇತ್ತು ಮೈನಸ್ ಹಾಕೊಂಡೆ. ಅವಾಗ ಏನಾಯ್ತು, ಪ್ಲಸ್ ವೈ ಮೈನಸ್ ವೈ ಇಲ್ಲೇನ್ ಚಿಹ್ನೆ ಬದಲು ಮಾಡ್ಕೊಂಡಿದೀವಲ್ಲ ಅದೇ ಅದರ ಚಿಹ್ನೆ ಆಗಿರುತ್ತೆ. So plus y minus y cancel ಆಗುತ್ತೆ. ಅವಾಗ ಏನಾಯ್ತು? ವೈ ವೈ ಮುಗಿದೋಯ್ತು, ವೈ ವೈ ಹೋಗ್ಬಿಡ್ತು. ಈಗ ಉಳಿದದ್ದು ಎಕ್ಸ್, ಇದು ಮೈನಸ್ ಎರಡು ಎಕ್ಸ್, ಇದು ಪ್ಲಸ್ ಎಕ್ಸ್. ಹಾಗಾಗಿ ಮೈನಸ್ ಎರಡು ಎಕ್ಸ್ ಪ್ಲಸ್ ಎಕ್ಸ್ ಚಿಹ್ನೆಗಳು ಬೇರೆ ಬೇರೆ ಇರುವುದರಿಂದ ಕಳಿಬೇಕಾಗತ್ತೆ. ಎರಡರಲ್ಲಿ ಒಂದು ಕಳೆದ್ರೆ ಒಂದು, ಎರಡರ ಚಿಹ್ನೆ ಮೈನಸ್ ಇರುವುದರಿಂದ ಉತ್ತರ ಮೈನಸ್ ಬರ್ತಾ ಇದೆ. ಇಲ್ಲೂ ಸಹ ಆರರ ಚಿಹ್ನೆ ಮೈನಸ್, ನಾಲ್ಕರ ಚಿಹ್ನೆ ಪ್ಲಸ್, ಚಿಹ್ನೆಗಳು ಬೇರೆ ಬೇರೆ ಇರೋದ್ರಿಂದ ಕಳೀತಾ ಇದ್ದೀನಿ. ಆರಲ್ಲಿ ನಾಲ್ಕು ಕಳೆದ್ರೆ ಎರಡು, ಮೈನಸ್ ಬಂತು. ಹಾಗೆ ಎರಡೂ ಕಡೆ ಮೈನಸ್ ಕ್ಯಾನ್ಸಲ್ ಆಗಿ ಎಕ್ಸ್ ಬರಬರ್ ಎರಡು ಉತ್ತರ ಬರ್ತಾ ಇದೆ. ಬಂದಂತಹ ಎಕ್ಸ್ ನ ಬೆಲೆಯನ್ನ ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಹಾಕ್ಬಿಟ್ರೆ ಆಯ್ತು. ನಾನೀಗ ಒಂದನೇ ಸಮೀಕರಣದಲ್ಲಿ ಹಾಕ್ತಾ ಇದ್ದೀನಿ. ಎಕ್ಸ್ ಪ್ಲಸ್ ವೈ ಬರಬರ್ ನಾಲ್ಕು, ಎಕ್ಸ್ ಎರಡು ತಗೊಂಡೆ, ಎರಡು ಪ್ಲಸ್ ವೈ ಬರಬರ್ ನಾಲ್ಕು, ವೈ ಬರಬರ್ ನಾಲ್ಕು ಮೈನಸ್ ಎರಡು. ಸೊ ವೈ ಬರಬರ್ ಎರಡು ಬರ್ತಾ ಇದೆ. ಸೊ ವೈ ಮತ್ತು ಎಕ್ಸ್ ಬೆಲೆ ಬಂದ ಮೇಲೆ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ, ಯಾಕಂದ್ರೆ ನಾವು ಮಾಡಿರೋದು ಉತ್ತರ ಸರಿನೋ ಇಲ್ಲೋ ಅಂತ. ಹಾಗಾಗಿ ಎಕ್ಸ್ ನ ಬೆಲೆ ಎರಡು ಹಾಕ್ತಾ ಇದ್ದೀನಿ, ಇಲ್ಲಿ ವೈ ನ ಬೆಲೆನೂ ಸಹ ಎರಡು ಹಾಕ್ತಾ ಇದ್ದೀನಿ. ಎರಡು ಎರಡು ಕೂಡ್ಸ್ರೆ ನಾಲ್ಕು ಬರ್ತಾ ಇದೆ. ಅಲ್ಲಿಗೆ ನಾನು ಮಾಡಿರುವ ಉತ್ತರ ಸರಿ ಬಂದಿದೆ ಅಂತ ಖಾತ್ರಿ ಮಾಡ್ಕೊಳ್ಳುವಂಥದ್ದು. ಇಪ್ಪತ್ತೊಂದನೇ ಪ್ರಶ್ನೆ, X square plus B X plus ಒಂಬತ್ತು ಬರಬರ್ ಸೊನ್ನೆ ಈ ವರ್ಗ ಸಮೀಕರಣವು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಈ ಸಮೀಕರಣವನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಮೂಲಗಳ ಸ್ವಭಾವ, ಈ ಸೂತ್ರ ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ಬೇಕಾದ್ರೆ ನಾವು ಮೊದಲಿಗೆ ಮೂಲಗಳ ಸ್ವಭಾವದ ಬಗ್ಗೆ ತಿಳ್ಕೊಂಡಿರ್ಬೇಕು. ಮೂಲಗಳ ಸ್ವಭಾವ ಏನ್ ಹೇಳುತ್ತೆ? ಡೆಲ್ಟಾ ಸೊನ್ನೆ ಆದ್ರೆ ವಾಸ್ತವಗಳು ಮೂಲಗಳು ವಾಸ್ತವ ಮತ್ತು ಸಮ. ಡೆಲ್ಟಾ ಬೆಲೆ ಸೊನ್ನೆಗಿಂತ ದೊಡ್ಡದಾಗಿದ್ರೆ ಮೂಲಗಳು ವಾಸ್ತವ ಮತ್ತು ವಿಭಿನ್ನ. ಡೆಲ್ಟಾ ಬೆಲೆಯು ಸೊನ್ನೆಗಿಂತ ಚಿಕ್ಕದಾಗಿತ್ತು ಅಂದ್ರೆ ಊಹಾ ಮೂಲ, ಯಾವುದೇ ವಾಸ್ತವ ಮೂಲಗಳಿಲ್ಲ. ಸೊ ಈ ಮೂರು ನಮ್ಗೆ ಗೊತ್ತಿರ್ಬೇಕು. ಮೊದಲಿಗೆ ಏನ್ ಕೇಳ್ತಾ ಇದ್ರು ಅಂದ್ರೆ ಸಮೀಕರಣವನ್ನು, ವರ್ಗ ಸಮೀಕರಣವನ್ನು ಕೊಟ್ಬಿಟ್ಟು ಮೂಲಗಳ ಸ್ವಭಾವ ಕಂಡುಹಿಡಿರಿ ಅಂತ ನೇರವಾಗಿ ಕೊಡ್ತಿದ್ರು. ಆದ್ರೆ ಈಗ ವಾಸ್ತವ ಮೂಲಗಳನ್ನ ಹೊಂದಿದ್ದರೆ ಅಂತ ಕೊಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಮೂಲಗಳು ವಾಸ್ತವ ಮತ್ತು ಸಮ ಆಗಿದ್ರೆ ಡೆಲ್ಟಾ ಸೊನ್ನೆ ಆಗಿರುತ್ತೆ ಅಂತ ಬರ್ಕೋಬೇಕು. ಹಾಗಾಗಿ ಡೆಲ್ಟಾ ಬರೋಬ್ಬರ್ ಸೊನ್ನೆ ಅಂತ ಬರ್ಕೊಂಡೆ. ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ ಬರೋಬ್ಬರ್ ಸೊನ್ನೆ ಆಯ್ತು. ಈಗ ಬಿ ಮತ್ತು ಎ ಸಿ ಬೆಲೆಯನ್ನ ಹಾಕೋಣ ಅಂತ ನಾನು ಏನ್ ಮಾಡ್ತಾ ಇದ್ದೀನಿ, ಕೊಟ್ಟಂತಹ ವರ್ಗ ಸಮೀಕರಣದ ಕೆಳಗಡೆ ಆದರ್ಶ ರೂಪವನ್ನ ಬರ್ಕೋತಾ ಇದ್ದೀನಿ. A X square plus B X plus C. ನೋಡಿ, ಎ ಬೆಲೆ ಎಷ್ಟಾಯ್ತು? ಒಂದು. ಬಿ ಬೆಲೆ ಎಷ್ಟಾಯ್ತು? ಬಿ. ಸಿ ಬೆಲೆ ಎಷ್ಟಾಯ್ತು? ಒಂಬತ್ತು. ಈಗ ಬಿ ಸ್ಕ್ವೇರ್, ಬಿ ಜಾಗದಲ್ಲಿ ಬಿ ಹಾಕಿದೆ, ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಗುಣಿಸು ಎ ಬೆಲೆ ಎಷ್ಟು? ಎ ಬೆಲೆ ಒಂದಿದೆ, ಒಂದು ಹಾಕೊಂಡೆ, ಗುಣಿಸು ಒಂಬತ್ತು, ಸಿ ಬೆಲೆ ಒಂಬತ್ತು. ಅವಾಗ ಏನಾಯ್ತು ಈಗ? ಒಂಬತ್ತು ನಾಲ್ಕಲೆ ಮೂವತ್ತಾರು ಆಯ್ತು. ಮೂವತ್ತಾರು ಆ ಕಡೆ ತಗೊಂತಾ ಇದ್ದೀನಿ. ಮೂವತ್ತಾರರ ವರ್ಗಮೂಲ ಏನಾಯ್ತು? ಪ್ಲಸ್ ಮೈನಸ್ ಆರ್ ಬಂತು. ಹಾಗಾದ್ರೆ ಅವ್ರು ಒಂದು ಕಂಡೀಷನ್ ಕೊಟ್ಟಿದ್ದಾರೆ, ಯಾವ್ದು ತಗೊಳ್ಳೋದಿಲ್ಲಿ? ಪ್ಲಸ್ ಆರ್ ತಗೊಳ್ಳೋದು, ಮೈನಸ್ ಆರ್ ತಗೊಳ್ಳೋದು? ಅವ್ರು ಏನ್ ಕಂಡೀಷನ್ ಕೊಟ್ಟಿದ್ದಾರೆ? ಬಿ ಬೆಲೆ ಒಂದಕ್ಕಿಂತ ಚಿಕ್ಕದಾಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಒಂದಕ್ಕಿಂತ ಚಿಕ್ಕದಿರೋದು ಯಾವುದು? ಪ್ಲಸ್ ಆರು ಒಂದಕ್ಕಿಂತ ದೊಡ್ಡದಿರೋದು, ಮೈನಸ್ ಆರು ಒಂದಕ್ಕಿಂತ ಚಿಕ್ಕದಿರೋ ಸಂಖ್ಯೆ. ಹಾಗಾಗಿ ಬಿ ಯ ಬೆಲೆ ಎಷ್ಟು? ಮೈನಸ್ ಆರು. ಹಾಗಾಗಿ ಆ ಸಮೀಕರಣ ಏನಾಯ್ತು ಈಗ? ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಒಂಬತ್ತು ಬರಬರ್ ಸೊನ್ನೆ.
ಮುಂದಿನ ಪ್ರಶ್ನೆ, ಎ ಒಂದು ಕಾಮ ಮೈನಸ್ ಮೂರು ಮತ್ತು ಬಿ ಎಂಟು ಕಾಮ ಐದು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ಒಂದರಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ನೇರವಾದ ಪ್ರಶ್ನೆ ಕೇಳಿದ್ದಾರೆ, ಹಾಗಾಗಿ ಇದು ಎರಡು ಅಂಕಕ್ಕೆ ಬರ್ತಾ ಇದೆ. ಗೊತ್ತಾಯ್ತಾ? ನೇರವಾದ ಪ್ರಶ್ನೆ ಎರಡು ಅಂಕಕ್ಕೆ ಬರ್ತಾ ಇದೆ. ಹೀಗೆ ಕೊಟ್ಬಿಟ್ಟು ಅನುಪಾತ ಕಂಡುಹಿಡಿರಿ, ಈ ಈ ಅನುಪಾತ ಏನ್ ಕೊಟ್ಟಿದಾರಲ್ಲ ಅದನ್ನು ಕಂಡುಹಿಡಿರಿ ಅಂತ ಹೇಳ್ಬಿಟ್ರೆ ಮೂರು ಅಂಕದ ಪ್ರಶ್ನೆ ಆಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳೇ, ಇದು ನೇರವಾದ ಪ್ರಶ್ನೆ, ಎರಡು ಅಂಕಗಳಿಗೆ ಬೀಳುವ ಸಾಧ್ಯತೆ ಇರುವುದರಿಂದ ಎರಡು ಅಂಕಗಳಿಗೆ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ನೋಡೋಣ ಇದನ್ನ ಯಾವ ರೀತಿ ಮಾಡಬೇಕು ಅಂತ. ಮೊದಲಿಗೆ ಇದರ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಎ ಮತ್ತು ಬಿ ಈ ಬಿಂದುಗಳನ್ನ ಸೇರಿಸುವ ರೇಖಾಖಂಡ. ನೋಡಿ, ಎ ಬಿಂದು ಬಿ ಬಿಂದು ಇವುಗಳನ್ನ ಸೇರಿಸ್ತಾ ಇರೋ ರೇಖೆ ಯಾವುದು? A B. ಇದನ್ನ ಆಂತರಿಕವಾಗಿ ಒಂದು ಬಿಂದು ಏನ್ ಮಾಡ್ತಾ ಇದೆ? ವಿಭಾಗ ಮಾಡ್ತಾ ಇದೆ, ಭಾಗ ಮಾಡ್ತಾ ಇದೆ. ಯಾವ ಬಿಂದುನಪ್ಪ ಇದು? ಪಿ ಬಿಂದು. ಪಿ ಬಿಂದು ಭಾಗ ಮಾಡ್ತಾ ಇದೆ. ಎಷ್ಟು, ಯಾವ ರೀತಿ ಭಾಗ ಮಾಡ್ತಾ ಇದೆ? ಈ ರೇಷಿಯೋದಲ್ಲಿ ಭಾಗ ಮಾಡ್ತಾ ಇದೆ, ಈ ಅನುಪಾತದಲ್ಲಿ. ಇದು ಮೂರು ಭಾಗ, ಇದು ಒಂದು ಭಾಗ. ಓಕೆ, ಹೀಗೆ ಭಾಗ ಮಾಡ್ತಾ ಇದ್ದಾದ್ರೆ ಈ ಬಿಂದು ಯಾವುದು ಕಂಡುಹಿಡಿರಿ ಅಂತ ಪ್ರಶ್ನೆ ಕೇಳಿರೋದು ಇದು. ಹಾಗಾಗಿ ಪ್ರಶ್ನೆ ಅರ್ಥ ಮಾಡ್ಕೊಂಡಾಯ್ತಲ್ವ ವಿದ್ಯಾರ್ಥಿಗಳೇ? ಹಾ, ಹಾಗಾಗಿ ಎರಡು ಬಿಂದುಗಳನ್ನ ಸೇರಿಸುವ ರೇಖೆ ಇದೆ, ಅದರ ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಮೂರು ಅನುಪಾತ ಒಂದರಲ್ಲಿ ಒಂದು ಬಿಂದು ಬಂದ್ಬಿಟ್ಟು ಭಾಗ ಮಾಡ್ತಾ ಇದೆ ಆ ರೇಖಾಖಂಡವನ್ನ. ಹಾಗಾಗಿ ಆ ಭಾಗ ಮಾಡ್ತಾ ಇರೋ ಬಿಂದುವನ್ನ ಕಂಡುಹಿಡಿರಿ ಅಂತ ಹೇಳ್ತಾ ಇದ್ದಾರೆ. ಸೂತ್ರ ಏನಿದೆ? ಪಿ ಆಫ್ ಎಕ್ಸ್ ವೈ ಬರಬರ್ M X plus M X ಭಾಗಿಸು M one plus M two comma M one M Y plus M Y ಭಾಗಿಸು ಎಂ ಒನ್ ಎಂ ಟು. ಅವಾಗ ಈ ಸೂತ್ರ ಬನ್ನಿ ನೆನ್ಪಿಟ್ಕೊಳ್ಳೋ ಸುಲಭ ವಿಧಾನ ಯಾವುದು? ಒಂದು ಎರಡು ಎರಡು ಒಂದು, ಒಂದು ಎರಡು ಎರಡು ಒಂದು ಈ ರೀತಿ ಹಾಕೊಂಡು ಇಲ್ಲಿ ಕೆಳಗಡೆ ಒಂದು ಎರಡು ಮಾತ್ರ ಬರುತ್ತೆ, ನೆನ್ಪಿಟ್ಕೋಬೇಕು. ಈಗ ನಮ್ಗೆ ಗೊತ್ತಿರುವಂತ ಎಂ ಒನ್ ಬೆಲೆ ಮೂರು, ಎಕ್ಸ್ ಟು ಬೆಲೆ ನೋಡಿ, ಎಕ್ಸ್ ಒನ್ ವೈ ಒನ್ ಇಲ್ಲಿದೆ, ಎಕ್ಸ್ ಟು ವೈ ಟು ಇಲ್ಲಿದೆ. ಹಾಗಾಗಿ ಎಕ್ಸ್ ಟು ಬೆಲೆ ಎಂಟು, ಎಂಟು ಹಾಕದೆ ಪ್ಲಸ್ ಚಿಹ್ನೆ ಇತ್ತು, ಪ್ಲಸ್ ಹಾಕೊಂಡೆ. ಎಂ ಟು ಬೆಲೆ ಒಂದು, ಎಕ್ಸ್ ಒನ್ ಬೆಲೆ ನೋಡಿ, ಎಕ್ಸ್ ಒನ್ ಬೆಲೆ ಒಂದು, ಒಂದು ಹಾಕೊಂಡಿದ್ದೀನಿ. ಕೆಳಗೆ ಛೇದದಲ್ಲಿ ಎಂ ಒನ್ ಮೂರು, ಎಂ ಟು ಒಂದು, ನೋಡಿ ಮೂರು ಪ್ಲಸ್ ಒಂದು. ಅಲ್ಲಿಗೆ ಈ ಪಾರ್ಟ್ ಮುಗೀತು. ಸೊ ಒಂದು ನೆನ್ಪಿಟ್ಕೊಳ್ಳಿ, ಇದೇನ್ ಭಾಗ ಇದೆಯಲ್ಲ ಇದಕ್ಕೆ ಬರೋ ಉತ್ತರ ಎಕ್ಸಿಗೆ ಸಂಬಂಧ ಇರುತ್ತೆ, ಅಂದ್ರೆ ಎಕ್ಸ್ ಬೆಲೆ ಆಗಿರುತ್ತೆ. ಹಾಗೆ ಈಗ ಬಲ ಕಾಮ ಇದ್ರೆ ಕಾಮ ನೋಡಿ, ವಾಯ್ ಬೆಲೆ ಇಲ್ಲಿ ಬರೋ ಉತ್ತರಕ್ಕೆ ಸಮನಾಗಿರುತ್ತೆ. ಇಲ್ಲಿ ನೋಡಿ ಎಂ ಒನ್ ಬೆಲೆ ಮೂರು, bracket Y two, Y two ಎಷ್ಟು ಐದು, ಪ್ಲಸ್ ಎಂ ಟು ಬೆಲೆ ಒಂದು, ಬ್ರೆಕೆಟ್ ವೈ ಒನ್ ಬೆಲೆ ಮೈನಸ್ ಮೂರು, ಮೂರು ಪ್ಲಸ್ ಒಂದು. ಈಗೇನಾಯ್ತು ಈಗ ಗುಣಾಕಾರ ಮಾಡ್ಕೊಳ್ಳೋಣ. ಮೂರೆಂಟ್ಲೆ ಇಪ್ಪತ್ನಾಲ್ಕು, ಒಂದೊಂದ್ಲೆ ಒಂದು, ಮೂರು ಪ್ಲಸ್ ಒಂದು ನಾಲ್ಕು, ಐದು ಮೂರ್ಲೆ ಹದಿನೈದು, ಪ್ಲಸ್ ಮೈನಸ್ ಮೈನಸ್ ಮೂರು ಒಂದ್ಲೆ ಮೂರು, ಮೂರು ಒಂದು ನಾಲ್ಕು, ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು ಬಾಗಿಲಿ ನಾಲ್ಕು, ಹದಿನೈದರಲ್ಲಿ ಮೂರು ಕಳೆದ್ರೆ ಹನ್ನೆರಡು ಬಾಗಿಲಿ ನಾಲ್ಕು. ಏನೈತಿ ಈಗ ನಾಲ್ಕು ಒಂದ್ಲೆ ನಾಲ್ಕು ಮೂರ್ಲೆ ಹಾ ಇಪ್ಪತ್ತೈದು ನಾಲ್ಕು ಅಂಶ ಆಯಿತು. ಇನ್ನು ಇನ್ನೂ ಮುಂದುವರೆದು ನಿಮ್ಗೆ ಏನಾದರೂ ಈ ಭಿನ್ನರಾಶಿಯನ್ನು ತೆಗಿಬೇಕು ಅಂತ ಆದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿ ಛೇದದಲ್ಲಿರುವ ನಾಲ್ಕನ್ನು ತೆಗಿಬೇಕಲ್ವಾ, ಹಾಗಾಗಿ ನಾಲ್ಕರಿಂದ ಗುಣಿಸ್ಕೊಳ್ಳಿ. ಹಾ ಇಲ್ಲೂ ಹಾಗೆ ನಾಲ್ಕರಿಂದ ಗುಣಿಸ್ಬೇಕು. ನಾಲ್ಕು ಮೂರಲೆ ಹನ್ನೆರಡು ಆಗತ್ತೆ, ಇಲ್ಲಿ ಇಪ್ಪತ್ತೈದು ಆಗತ್ತೆ. ಹಾಗಾಗಿ ಇಪ್ಪತ್ತೈದು ಹನ್ನೆರಡು ಸಹ ಉತ್ತರ ಬರೆದ್ರೆ ಸರಿಯಾದ ಉತ್ತರ ಆಗಿರುತ್ತೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಸ್ಪರ್ಶಕ ಬಿಡಿಸ್ಬಿಟ್ಟು ಒಂದು ವೃತ್ತವನ್ನ ಕೊಟ್ಟಿದ್ದಾರೆ. ಇದು ಬೇರೆ ಏನೂ ಅಲ್ಲ, ನಿಮಗೆ ಆ ವೃತ್ತದ ಪ್ರಮೇಯಗಳಲ್ಲಿ ಒಂದು ಪ್ರಮೇಯ ಇದೆಯಲ್ಲ ಅದೇ ಇದು. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಎಕ್ಸ್ ವೈ ಸ್ಪರ್ಶಕ ಎಳೆಯಲಾಗಿದೆ, ಪಿ ಸ್ಪರ್ಶ ಬಿಂದು, ಓ ಪಿ ತ್ರಿಜ್ಯ, ಹೌದಲ್ವಾ? ಹಾ, ವೃತ್ತದ ತ್ರಿಜ್ಯ ಆಗಿದೆ. ಹಾಗಾದ್ರೆ ಓ ಕ್ಯೂ ದೊಡ್ಡದು ಓ ಪಿ ಅಂತ ಸಾಧಿಸಿ. ನೋಡಿ, ಓ ಕ್ಯೂ ಒಂದು ಲೈನ್ ಹೇಳ್ಕೊಳ್ಳಿ, ಅದು ಓ ಪಿಗಿಂತಲೂ ದೊಡ್ಡದು ಅಂತ ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಏನ್ ತಗೋಬೇಕಾಯ್ತು ಈಗ ನಾನು? ಹಾ, ರಚನೆ ಮಾಡ್ಕೋಬೇಕಾಯ್ತು, ಒಂದು ಚಿಕ್ಕ ರಚನೆ ಮಾಡ್ಕೊಳ್ಳುವ. ಯಾಕಂದ್ರೆ ಓ ಕ್ಯೂ ಬಿಡಿಸ್ಲೇ ಇಲ್ಲ ಅವರು ಅಲ್ಲಿ ಚಿತ್ರದಲ್ಲಿ, ಹಾಗಾಗಿ ನಾವು ಓ ಕ್ಯೂ ಬಿಡಿಸ್ಕೊಳ್ಳೋಣ. ಇಲ್ಲಿ ಏನಿದೆ ನೋಡಿ, ಓ ಪಿ ಸಮ ಓ ಆರ್, ಓ ಪಿ ಮತ್ತು ಓ ಆರ್ ಸಮನಾಗಿದೆ. ಯಾಕೆ ಹೇಳಿ? ಯಾಕಂದ್ರೆ ಓ ಪಿ ವೃತ್ತದ ತ್ರಿಜ್ಯ, ಓ ಆರ್ ಸಹ ವೃತ್ತದ ತ್ರಿಜ್ಯ ಆಗಿದೆ, ಹೌದಲ್ವಾ? ಹಾ, ಕಡೆಗೆ ಓ ಕ್ಯೂಗೆ ಏನ್ ಸಂಬಂಧ? ಓ ಆರಿಗೆ ಆರ್ ಕ್ಯೂ ಕೂಡಿಸಿದ್ರೆ ಓ ಕ್ಯೂ ಆಗುತ್ತೆ ನೋಡಿ. ಹಾಗಾಗಿ ನಾನು ಓ ಕ್ಯೂ ಬರೋಬ್ಬರ್ ಬರಿತಾ ಇದ್ದೀನಿ, ಓ ಆರಿಗೆ ಆರ್ ಕ್ಯೂ ಕೂಡಿಸಿದ್ರೆ ಬರ್ತಾ ಇದೆ. ಓ ಕ್ಯೂ ಅಂದ್ರೆ ಓ ಆರಿಗೆ ಕೂಡಿಸ್ದಲ್ಲಿ ಬರ್ತಾ ಇದೆ, ಹಾಗಾಗಿ ಓ ಆರ್ ಅಂದ್ರೆ ಓ ಪಿ ಅಲ್ವಾ? ಹಾಗಾಗಿ ಓ ಆರ್ಗಿಂತಲೂ ಓ ಕ್ಯೂ ದೊಡ್ಡದು. ಹಾಗಾಗಿ ನೋಡಿ, ಓ ಆರ್ಗಿಂತಲೂ ಓ ಕ್ಯೂ ದೊಡ್ಡದು ಅಂತ ಬರ್ದೆ. ಆದ್ರೆ ಓ ಆರ್ ಅಂದ್ರೆ ಏನು? ಓ ಆರ್ ಅಂದ್ರೆ ಬೇರೆ ಏನು ಅಲ್ಲ, ಓ ಪಿ. ನೋಡಿ, ನಾನು ಬೆಳಗ್ಗೆ ಫಸ್ಟಿಗೆ ನಾನು ರಚನೆ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಓ ಆರ್ ಜಾಗದಲ್ಲಿ ಓ ಪಿ ಹಾಕ್ಬಿಟ್ಟೆ. ಅವ್ರು ಹೇಳ್ದಂಗೆ ಓ ಕ್ಯೂ ದೊಡ್ಡದು ಓ ಪಿ ಅಂತ ಬರ್ದೆ. ಯಾಕಂದ್ರೆ ಯಾಕೆ ಓ ಆರ್ ಹಾಕದೆ ಓ ಪಿ ಜಾಗದಲ್ಲಿ? ಒಂದೇ ವೃತ್ತದ ತ್ರಿಜ್ಯಗಳು ಸಮ, ಹಾಗಾಗಿ ಓ ಆರ್ ಜಾಗದಲ್ಲಿ ಓ ಪಿ ಅನ್ನ ಹಾಕಬಹುದು. ಅವ್ರು ಹೇಳಿದಂತೆ ಓ ಕ್ಯೂ ದೊಡ್ಡದು ಓ ಪಿ ಅಂತ ಸಾಧನೆ ಮಾಡಿ ಆಯಿತು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧಗೋಳದ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಲಾಗಿದೆ. ಆಟಿಕೆಯ ಒಟ್ಟು ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಸೊ ನೀವು ಇಂತಹ ಘನಾಕೃತಿಗಳ ಲೆಕ್ಕವನ್ನ ಮಾಡುವಾಗ ಒಂದು ಚಿಕ್ಕ ಚಿತ್ರ ಬಿಡಿಸ್ಕೊಳ್ಳೇಬೇಕು, ಇಲ್ಲದಿದ್ರೆ ಏನೂ ಅರ್ಥ ಆಗೋದಿಲ್ಲ ನಮ್ಗೆ. ಈಗ ಮೊದಲಿಗೆ ಏನ್ ಮಾಡ್ಕೋಬೇಕು? ಮೊದಲಿಗೆ ಅವ್ರು ಏನ್ ಕೊಟ್ಟಿದಾರಲ್ಲ, ಆ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರೋ ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧಗೋಳದ ಮೇಲೆ ಜೋಡಿಸಲಾಗಿದೆ ನೋಡಿ, ಹೌದಲ್ವಾ? ಅರ್ಧಗೋಳದ ಮೇಲೆ ಜೋಡಿಸಿದ್ದಾರೆ. ಇದರ ಒಟ್ಟು ಎತ್ತರ ಕೊಟ್ಟಿದ್ದಾರೆ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಇಷ್ಟು ಕೊಟ್ಟಿದ್ದಾರೆ. ಪಾದದ ತ್ರಿಜ್ಯ ಮೂರುವರೆ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾ, ನಮ್ಗೆ ಗೊತ್ತಿರಬೇಕು ಅರ್ಧ ಗೋಳದ ಪಾದದ ತ್ರಿಜ್ಯ ಎಷ್ಟು ಅದ್ರ ಎತ್ತರನೂ ಅಷ್ಟೇ ಇರುತ್ತೆ. ಹಾಗಾಗಿ ನಾವೀಗ ಶಂಕುವಿನ ಎತ್ತರ ಬೇಕು ಅಂದ್ರೆ ನೋಡಿ, ಅಲ್ಲಿ ಒಟ್ಟು ಎತ್ತರ ಕೊಟ್ಟಿದ್ದಾರೆ, ಇಲ್ಲಿ ಶಂಕುವಿನ ಎತ್ತರ ಕೊಡ್ಲಿಲ್ಲ ನಮ್ಗೆ. ಹಾಗಾಗಿ ಶಂಕುವಿನ ಎತ್ತರ ಬೇಕಾದ್ರೆ ಇಲ್ಲಿ ಮೂರುವರೆಯನ್ನ ಕಳಿಬೇಕು. ಹದಿನೈದು ಪಾಯಿಂಟ್ ಐದರಲ್ಲಿ ಮೂರುವರೆಯನ್ನ ಕಳೆದ್ರೆ ಹನ್ನೆರಡು, ಇದೇ ಶಂಕುವಿನ ಎತ್ತರ. ಈಗ ನಾವು ಕಂಡುಹಿಡಿಬೇಕಾದ್ದೇನು? ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು ಆಟಿಕೆದು. ಹಾಗಾದ್ರೆ ಈ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಆಯ್ತು, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರದಲ್ಲಿ ಪೈ ಆರ್ ಎಲ್ ಬರುತ್ತೆ. ಎಲ್ ಗೊತ್ತಿಲ್ಲ ನನಗೀಗ, ಹಾಗಾಗಿ ಎಲ್ ಅನ್ನ ಕಂಡುಹಿಡ್ಕೊಳ್ಳೋಣ. ನೋಡಿ, ಎಚ್ ಗೊತ್ತಿದೆ, ಆರ್ ಗೊತ್ತಿದೆ. ಎಲ್ ಕಂಡುಹಿಡಿಯೋ ಸೂತ್ರ ಏನು? H square plus R square ವರ್ಗಮೂಲ.
ಹಾಗಾಗಿ ವರ್ಗಮೂಲವನ್ನು ಹಾಕ್ಬಿಟ್ಟು ಎಚ್ ಬೆಲೆ ಹನ್ನೆರಡು ನೋಡಿ, ಹನ್ನೆರಡರ ವರ್ಗ ತಗೊಂಡೆ, ಪ್ಲಸ್ ಮೂರು ಪಾಯಿಂಟ್ ಐದರ ವರ್ಗ ವರ್ಗ ಮಾಡಿದೆ ಬಂತು. ಸೊ ಇದರ ವರ್ಗಮೂಲ ಕಂಡುಹಿಡಿದ್ರೆ ಹನ್ನೆರಡು ಪಾಯಿಂಟ್ ಐದು ಬರ್ತಾ ಇದೆ. ಹಾಗಾಗಿ ಇದೇನು ಬಂತಲ್ಲ, ಇದು ಎಲ್ ಬೆಲೆ. ಹಾಗಾಗಿ ಬಂದಂಥ ಎಲ್ ಬೆಲೆಯನ್ನು ಇಲ್ಲಿ ಹಾಕ್ತಾ ಇದ್ದೀನಿ ನಾನು. ಹಾ ಹಾಗೆ ಅರ್ಧಗೋಳದ ಪಾರ್ಶ್ವಮೇಲ್ಮೈ ವಿಸ್ತೀರ್ಣ ಸೂತ್ರ ಟೂ ಪೈ ಆರ್ ಸ್ಕ್ವೇರ್. ನೋಡಿ, ಪೈ ಆರ್ ಪೈ ಆರ್ ಎರಡು ಕಡೆ ಕಾಮನ್ ಇರೋದ್ರಿಂದ ಹೊರಗಡೆ ತಗೊಂಡೆ, ಹಾ ಲೆಕ್ಕಾಚಾರ ಸುಲಭ ಆಗುತ್ತೆ. ಇಲ್ಲದಿದ್ರೆ ಇದಕ್ಕೂ ಗುಣಿಸ್ಕೊಂಡು ಇದಕ್ಕೂ ಗುಣಿಸ್ಕೊಂಡು ಲೆಕ್ಕಾಚಾರ ದೊಡ್ಡದಾಗಿ ಮತ್ತೆ ಗೊಂದಲ ಆಗೋದು ಬೇಡ. ಹಾಗಾಗಿ ಸಾಮಾನ್ಯ ಪದ ಇದ್ರೆ ಅದನ್ನ ಹೊರಗಡೆ ತೆಕ್ಕೊಂಡು ಗುಣಾಕಾರ ಮಾಡಿದ್ರೆ ನಿಮಗೆ ಲೆಕ್ಕಾಚಾರ ಸುಲಭವಾಗುತ್ತೆ. ನೋಡಿ, ಇಲ್ಲಿ ಛೇದ ಹೊಡೆದಿದ್ದೀನಿ, ಇಲ್ಲಿ ಕೂಡ್ಸ್ಕೊಂಡು ಬರ್ದಿದ್ದೀನಿ, ಎಲ್ಲ ಮಾಡಿಬಿಟ್ಟು ಗುಣಾಕಾರ ಮಾಡಿದ್ರೆ ಎರಡ್ನೂರ ಹದಿನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಉತ್ತರ ಬರ್ತಾ ಇದೆ. ಹಾಗೆ ಇದಕ್ಕೆ ಒಂದು ಅಥವಾ ಪ್ರಶ್ನೆ ಕೇಳಿದರೆ, ಅಥವಾ ಪ್ರಶ್ನೆ ಏನ್ ಕೇಳಿದರೆ, ಒಂದು ಗೋಳದ ಘನಫಲ ಐದ್ನೂರ ಮೂವತ್ತೊಂಬತ್ತು ಬಾಗಿಲೆ ಮೂರು ಸೆಂಟಿಮೀಟರ್ ಕ್ಯೂಬ್, ಹಾಗಾದರೆ ಅದರ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಕೇಳಿದರೆ, ಗೋಳದ ಘನಫಲ ಕೊಟ್ಟಿದಾರಲ್ವಾ, ಸೂತ್ರ ಬರ್ಕೊಬಿಡ್ಬೇಕು. ನಾಲ್ಕು ಮೂರು ಅಂಶ ಪೈ ಆರ್ ಕ್ಯೂಬ್ ಕೊಟ್ಟಿದ್ದಾರೆ. ಓಕೆ, ನಾಲ್ಕು ಮೂರು ಅಂಶ ಪೈ ಆರ್ ಕ್ಯೂಬ್ನಲ್ಲಿ ಮೂರ್ ಮೂರು ಹೋಯ್ತಿಲ್ಲಿ. ಹಾ ಎಲ್ಲ ಛೇದ ಹೊಡೆದು ಸುಲಭ ರೂಪಕ್ಕೆ ತರೋಣ ಅಂತ ಹೋದೆ, ಆರ್ ಬೆಲೆ ಏಳು ಎರಡು ಅಂಶ ಬರ್ತಾ ಇದೆ. ಈಗ ನಮಗ್ ಬೇಕಾಗಿರೋದೇನು, ಅದರ ಮೇಲ್ಮೈ ವಿಸ್ತೀರ್ಣ. ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ, ಫೋರ್ ಪೈ ಆರ್ ಸ್ಕ್ವೇರ್. ನಂಗೆ ಅದರಲ್ಲಿ ಆರ್ ಬೆಲೆ ಬೇಕಿತ್ತು, ಹಾಗಾಗಿ ಇದನ್ನು ಉಪಯೋಗಿಸ್ಕೊಂಡು ನಾನು ಆರ್ ಬೆಲೆಯನ್ನ ಕಂಡುಹಿಡ್ಕೊಂಡೆ. ಈಗ ಆರ್ ಬೆಲೆಯನ್ನ ಹಾಕ್ತಾ ಇದ್ದೀನಿ. ಪೈ ಬೆಲೆ ಇಪ್ಪತ್ತೆರಡು ಏಳು ಅಂಶ, ಏಳು ಎರಡು ಅಂಶ, ಏಳು ಎರಡು ಅಂಶ ಎರಡು ಸತಿ ಬರ್ಕೊಂಡೆ. ಇಲ್ಲಿ ಏನಾಯ್ತು ಈಗ, ಛೇದ ಹೊಡೆದಾಗ ನನಗೆ ಎರಡು ಗುಣಿಸು ಹನ್ನೊಂದು ಗುಣಿಸು ಏಳು ಬಂತು. ಹನ್ನೊಂದೆರಡಲೆ ಇಪ್ಪತ್ತೆರಡು ಗುಣಿಲೆ ಏಳು, ಹಾ ಗುಣಾಕಾರ ಮಾಡಿದಾಗ ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಬಂತು. ಹಾಗಾಗಿ ವಿದ್ಯಾರ್ಥಿಗಳೇ, ನಿಮಗೆ ನೇರ ಸೂತ್ರ ಕೊಟ್ಬಿಟ್ಟು ಕಂಡಿಡೀರಿ, ಘನಫಲ ಕಂಡಿಡೀರಿ ಅಂತ ಕೇಳೋದಿಲ್ಲ. ಇಲ್ಲಿ ಘನಫಲ ಸೂತ್ರ ಹಾಕ್ಬಿಟ್ಟು ನಿಮ್ಗೆ ಬೇಕಾಗೋದನ್ನ ಕಂಡಿಡ್ಕೊಂಡು ಆಮೇಲೆ ಗೋಳದ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಬೆಲೆಯನ್ನ ಹಾಕುವಂಥದ್ದನ್ನ ಕಂಡುಹಿಡಿತಾರೆ. ಹಾಗಾಗಿ ನೀವು ಏನ್ ಮಾಡ್ಬೇಕು, ಇಲ್ಲಿ ಸಮಸ್ಯೆಯಲ್ಲಿ ಘನಫಲ ಅಂತ ಶಬ್ದ ಬಂದ ಕೂಡಲೇ ಘನಫಲ ಸೂತ್ರ ಬರ್ಕೋಬೇಕು. ಹಾಗೆ ಮೇಲ್ಮೈ ವಿಸ್ತೀರ್ಣ ಅನ್ನೋ ಪದ ನೋಡಿದ ಕೂಡಲೇ ಮೇಲ್ಮೈ ವಿಸ್ತೀರ್ಣ ಸೂತ್ರನೂ ಬರ್ಕೋಬೇಕು. ನನ್ಗೆ ಬೇಕಾಗಿರೋದು ಮೇಲ್ಮೈ ವಿಸ್ತೀರ್ಣ. ಹಾಗಾದ್ರೆ ಆ ಸೂತ್ರದಲ್ಲಿ ಯಾವ್ಯಾವ ಪದಗಳಿವೆ? ಆರ್ ಇದೆ, ಆರ್ ಗೊತ್ತಿದೆಯಾ ನೋಡ್ಕೋಬೇಕು. ಆರ್ ಗೊತ್ತಿಲ್ವಲ್ಲ, ಹಾಗಾದ್ರೆ ಘನಫಲ ಕೊಟ್ಟಿದಾರಲ್ಲ, ಅದರಿಂದ ಆರ್ ಏನಾದ್ರು ಕಂಡುಹಿಡ್ಕೊಳ್ಳೋ ಬರುತ್ತಾ ಅಂತ ಚೆಕ್ ಮಾಡಿಬಿಟ್ಟು ಕಂಡು ಹಿಡ್ಕೊಂಡು ಆಮೇಲೆ ಅದರ ಬೆಲೆಯನ್ನ ಇದರಲ್ಲಿ ಹಾಕುವಂಥದ್ದು. ಸೊ ಹೀಗೆ ಮಾಡಿದ್ರೆ ಮಾತ್ರ ನಿಮ್ಗೆ ಇಲ್ಲಿ ಉತ್ತರ ಪಡಿಲಿಕ್ಕೆ ಸಾಧ್ಯ ವಿದ್ಯಾರ್ಥಿಗಳೇ. ಹಾಗಾಗಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.